ಸುಮಾರು ಹದಿನೈದು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಮಾರ್ಕ್ ತೆಗೆದು ತೇರ್ಗಡೆ ಹೊಂದಿದ್ದಾರೆ. ಆರುನೂರ ಐನೂರ ತೊಂಬತ್ನಾಲ್ಕು, ತೊಂಬತ್ತೈದು ಪರ್ಸೆಂಟ್ ಮೇಲೆ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಹಾಗೂ ತೊಂಬತ್ತು ಪರ್ಸೆಂಟ್ ಮೇಲೆ ನಲವತ್ತೈದು ವಿದ್ಯಾರ್ಥಿಗಳು ಮತ್ತು ಎಂಬತ್ತೈದು ಪರ್ಸೆಂಟ್ ಮೇಲೆ ಅಂದರೆ ಡಿಸ್ಟಿಂಕ್ಷನ್ ಎಂಬ ಅರವತ್ತೆರಡು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಪಾಸಾಗಿದ್ದಾರೆ. ನೂರ ಏಳು ವಿದ್ಯಾರ್ಥಿಗಳು ಅದ್ಭುತ ಸಾಧನೆ ಮಾಡಿ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಈ ಸಾಧನೆಗೆ ನಾನು ಎಲ್ಲ ವಿದ್ಯಾರ್ಥಿಗಳನ್ನು, ಇವತ್ತು ನಾಲ್ಕು ವಿದ್ಯಾರ್ಥಿಗಳು ಬಂದಿದ್ದಾರೆ, ಉಳಿದ ಎರಡು ವಿದ್ಯಾರ್ಥಿಗಳು ತುಂಬ ದೂರದಲ್ಲಿದ್ದ ಕಾರಣ ಬರಲಿಲ್ಲ. ಎಲ್ಲ ವಿದ್ಯಾರ್ಥಿಗಳನ್ನು ಹಾಗೂ ಅವ ಅವರಿಗೆ ಪ್ರೇರಣಾ ಶಕ್ತಿಯಾದ ಪಾಲಕರನ್ನ ಮತ್ತು ನಮ್ಮ ಶಿಕ್ಷಕರನ್ನ, ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳನ್ನು ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆ ನನ್ನ ಸಂಸ್ ನಮ್ಮ ಸಂಸ್ಥೆಯ ಟ್ರೆಜರರಾದ ಭರತ್ ಶೆಟ್ಟಿ ಅವರಿದ್ದಾರೆ, ಸಂಸ್ಥೆಯ ಪ್ರಾಂಶುಪಾಲರಾದ ಪ್ರದೀಪ್ ಅವರಿದ್ದಾರೆ, ಹಾಗೆ ನಮಗೆ ಪೂರಕವಾಗಿ ಕೆಲಸ ಮಾಡ್ತಿರುವಂಥ ನಮ್ಮ ಸಂಸ್ಥೆಯ ಸೆಕ್ರೆಟರಿ ಆದ ಪ್ರತಾಪ್ ಸಿಂಗ್ ಶೆಟ್ಟಿ ಅವರು ಮತ್ತು ಎಲ್ಲ ಶಿಕ್ಷಕರನ್ನು ಮತ್ತು ಎಲ್ಲ ಪಾಲಕರನ್ನು ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ನಮ್ಮಲ್ಲಿ ಒಂದು ಎಕ್ಸ್ಟ್ರಾ ವಿಶೇಷ ಅಂತ ಹೇಳಿದ್ರೆ, ನಾವು ಎರಡು ವರ್ಷದಿಂದ ವಿದ್ಯಾರಣ್ಯ ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ಸೇರಿದ ಹತ್ತನೇ ತರಗತಿಗೆ ಸೇರಿದ ಎಲ್ಲ ವಿದ್ಯಾರ್ಥಿಗಳು ಲ್ಯಾಟ್ರಲ್ ಎಂಟ್ರಿ, ಅಂದರೆ ಬೇರೆ ಬೇರೆ ಸಂಸ್ಥೆಯಿಂದ, ಇಡೀ ರಾಜ್ಯದ ಬೇರೆ ಬೇರೆ ಸಂಸ್ಥೆಯಿಂದ ಬಂದು ಸೇರಿದ ವಿದ್ಯಾರ್ಥಿಗಳು. ಈ ವಿದ್ಯಾರ್ಥಿಗಳ ಹಿಂದೆ ನಮ್ಮ ಶಿಕ್ಷಕರ ಪರಿಶ್ರಮದಿಂದಾಗಿ ಅವರೆಲ್ಲ ವಿದ್ಯಾರ್ಥಿಗಳ ಮಾರ್ಕ್ ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಬೇರೆ ಸಂಸ್ಥೆಯಿಂದ ಬಂದ ವಿದ್ಯಾರ್ಥಿಗಳು ಅಂತ ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಆಗಿರಲಿಲ್ಲ, ಬಟ್ ಇಲ್ಲಿ ಬಂದು ತುಂಬ ಇಂಪ್ರೂವ್ ಆಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇನ್ನು ನಾವು ಈಗಾಗಲೇ ನಮ್ಮ ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಆಗಬೇಕಂತ ನಾವೊಂದು ಕ್ಯಾಶ್ ಪ್ರೈಸ್ ಅನೌನ್ಸ್ ಮಾಡಿದ್ದೆವು. ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಲ್ಲಿ ಆರುನೂರ ಇಪ್ಪತ್ತಕ್ಕೆ ಮಿಕ್ಕಿ ತೆಗೆದ್ರೆ ಐವತ್ತು ಸಾವಿರ ಕ್ಯಾಶ್ ಪ್ರೈಸ್ ಕೊಡ್ತೇವೆ ಅಂತ ಹೇಳಿದೆವು. ಅದನ್ನು ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ನಮ್ಮಲ್ಲಿ ಪಿ ಯು ಸಿಗೆ ಸೇರಿದರೆ ಅದರ ಮುಂದಿನ ದಿನಗಳಲ್ಲಿ ನಮ್ಮ ಇಂಡಿಪೆಂಡೆನ್ಸ್ ಡೇಯಲ್ಲಿ ಒಂದು ಒಳ್ಳೆ ಸ ಫಂಕ್ಷನ್ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಪ್ರೇರಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ತರ ಮೇಲೆ ತೆಗೆದ ಎಲ್ಲ ವಿದ್ಯಾರ್ಥಿಗಳಿಗೂ ಐವತ್ತು ಸಾವಿರ ಕ್ಯಾಶ್ ಪ್ರೈಸ್ ಕೊಡ್ತೇವೆ ಅಂತ ಹೇಳಿದೆವು. ಅದು ನಮ್ಮ ಸಂಸ್ಥೆ ಪಿ ಯು ಸಿ ಸೇರಿದ ವಿದ್ಯ ವಿದ್ಯಾರ್ಥಿಗಳಿಗೆ, ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ನಮ್ಮಲ್ಲೇ ಪಿ ಯು ಸಿ ಸೇರಿದ ವಿದ್ಯಾರ್ಥಿಗಳಿಗೆ ಅದನ್ನು ಒಂದು ಒಳ್ಳೆಯ ಸಭೆ ಮಾಡಿ ಅಥವಾ ಫಂಕ್ಷನ್ ಮಾಡಿ ನಾವು ಅದನ್ನು ಕೊಡಲಿಕ್ಕಿದ್ದೇವೆ ಅಂತ ಹೇಳಿ ಇಷ್ಟಪಡ್ತೇನೆ. ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳಿಗೆ ನಾವು six twenty above, more than six twenty five six twenty above ತೆಗೆದವರಿಗೆ ನಾವು ಫ್ರೀ ಎಜು ನಮ್ಮ ಸಂಸ್ಥೆಯಲ್ಲಿ ಫ್ರೀ ಎಜುಕೇಷನ್ ಕಂಪ್ಲೀಟ್ ಎರಡು ವರ್ಷದ ಸೈನ್ಸ್ ಆಗಲಿ ಕಾಮರ್ಸ್ ಆಗಲಿ ಎರಡು ವರ್ಷದ ಎಜುಕೇಷನ್ ಫ್ರೀ ಕೊಟ್ಕೊಂಡು ಈಗ ಈಗಾಗಲೇ ಹೇಳಿದ ಒಂದು ಕ್ಯಾಶ್ ಪ್ರೈಸ್ ಸಹ ಕೊಡಲಿಕ್ಕೆ ನಾವು ಸಂಸ್ಥೆಯವರು ಮುಂದಾಗಿದ್ದೇವೆ ಅಂತ ಹೇಳಿ ಇಷ್ಟಪಡ್ತೇನೆ.
ಅದು ಸಿಕ್ಸ್ ಟ್ವೆಂಟಿ ಮೇಲೆ ಎಂಟುನೂರು ಮಕ್ಕಳಿದ್ದಾರೆ. ಅದು ಸೋಷಿಯಲ್ ಸೈನ್ಸಲ್ಲಿ ಒಂದು ಹುಡುಗ ಮಾರ್ಕ್ ಕಡಿಮೆ ಆಗಿತ್ತು. ಒಂದು ಹುಡುಗ ರಿವ್ಯಾಲ್ಯೂಷನ್ ಹಾಕಿತ್ತು, ಪೇಪರ್ ತರಿಸ್ತೇವೆ, ಫೇಲ್ ಆಗೋ ಹುಡುಗ ಅಲ್ಲ, ಅದನ್ನು ನಾನು ರಿವ್ಯಾಲ್ಯೂಷನ್ ತರಿಸ್ಬೇಕಂತ ಅದು ಎ ಆಗಿ ಬರ್ತದೆ. ಯಾಕಂದರೆ ಸೋಷಲಲ್ಲಿ ಫೇಲ್ ಆಗಿದ್ದು ತುಂಬ ಕಡಿಮೆ, ಯಾವಾಗಲೂ ಫೇಲ್ ಆಗ್ತಿರ್ಲಿಲ್ಲ. ಈ ಮೊನ್ನೆ ಮಾರ್ಕ್ ಕಡಿಮೆ ಬಂದಿದೆ, ಒಂದು ಹನ್ನೊಂದು ಮೂವತ್ತೊಂದು ಮಾರ್ಕ್ ಬಂದಿದೆ. ಅದನ್ನು ಸ್ವಲ್ಪ ಚೆಕ್ ಮಾಡಲಿಕ್ಕೆ.
ಈಗಾಗಲೇ ಹೇಳಿದಾಗೆ ನಮ್ಮ ಸಂಸ್ಥೆಯಲ್ಲಿ ಈ ವರ್ಷ ಎಸ್ ಎಸ್ ಎಲ್ ಸಿ ಬರೆದ ವಿದ್ಯಾರ್ಥಿಗಳು ಯಾರು ಕೂಡ ಹತ್ತು ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿರುವ ವಿದ್ಯಾರ್ಥಿಗಳಲ್ಲ. ಟೂ ತೌಸಂಡ್ ಟ್ವೆಂಟಿ ಒನ್ನಿಗೆ ಸುಜ್ಞಾನ ಎಜುಕೇಶನ್ ಟ್ರಸ್ಟ್ ಈ ಸಂಸ್ಥೆಯ ಆ, ಜವಾಬ್ದಾರಿಯನ್ನು ತೆಗೆದುಕೊಂಡಾಗ ನಮ್ಮ ಜೊತೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಶಾಲೆಗಳಿಂದ ಸೇರಿರುವ ವಿದ್ಯಾರ್ಥಿಗಳವರೆಲ್ಲ. ಅದರಲ್ಲಿ ಇವತ್ತು ನೂರ ಏಳು ಜನ ವಿದ್ಯಾರ್ಥಿಗಳು S S L C exam ಅನ್ನ ಬರೆದಿದ್ದಾರೆ. ನಾವು ಅದರ ಅದರ ಹಿಂದೆ ಆ, ನಾವು ಅವಲೋಕಿಸಿದ್ರೆ ಅದರಲ್ಲಿ ಒಂದು ಇಪ್ಪತ್ತು ಮಕ್ಕಳು ಮೆರಿಟ್ ಸ್ಟೂಡೆಂಟ್ಸ್ ಇದ್ದಿರ್ಬೋದು, ಉಳಿದವರೆಲ್ಲರೂ ಕೂಡ ಬಿಲೋ ಆವರೇಜ್ ಸ್ಟೂಡೆಂಟ್ಸ್. ಇವತ್ತು ಅಂಥ ವಿದ್ಯಾರ್ಥಿಗಳನ್ನ ನಾವು ನಮ್ಮ ಶಾಲೆಯಲ್ಲಿ ಸೇರಿಸ್ಕೊಂಡು ಅವರಿಗೆ ಕಂಟಿನ್ಯೂಸ್ ಆಗಿ ಅವ್ರ ಹಿಂದೆ ನಮ್ಮ ಟೀಚರ್ಸು ಮತ್ತೆ ಹಾಸ್ಟೆಲ್ನಲ್ಲಿರುವ ವಿದ್ಯಾರ್ಥಿಗಳಿಗೆ ನಮ್ಮ ರೆಸಿಡೆನ್ಷಿಯಲ್ ಟೀಚರ್ಸು ಮತ್ತೆ ವಾರ್ಡನ್ಸ್ ನಿರಂತರ ಪ್ರಯತ್ನವನ್ನ ಮಾಡಿ ನೂರ ಏಳು ವಿದ್ಯಾರ್ಥಿಗಳಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಅರವತ್ತೊಂದು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಸೊ ಇದು ಬಹಳ ಸಂತೋಷವನ್ನು ಪಡುವ ವಿಷಯ. ಯಾಕಂತ ಹೇಳಿದ್ರೆ ನಮ್ಮಲ್ಲಿರೋ ವಿದ್ಯಾರ್ಥಿಗಳು ಅವರ ಹಿಂದೆ ಅವ್ರು ಯಾವ ರೀತಿ ಕಲಿತಾ ಇದ್ರು ಅನ್ನೋದು ನಮ್ಮ ಶಿಕ್ಷಕರಿಗೆ ಮತ್ತೆ ನಮ್ಮ ಪಾಲಕರಿಗೆ ಗೊತ್ತಿದೆ. ಇವತ್ತು ನಮ್ಮ ರಿಸಲ್ಟ್ ಅನ್ನ ನೋಡಿ ನಮ್ಮ ಪಾಲಕರು ಬಹಳ ಸಂತೋಷವನ್ನು ಪಟ್ಟಿದ್ದಾರೆ, ನಾವು ಕೂಡ ತುಂಬಾ ಸಂತೋಷವನ್ನು ಪಟ್ಟಿದ್ದೇವೆ. ತುಂಬಾ ಎಲ್ಲೂ ಅವರಿಗೆ ಸೀಟ್ ಕೊಡ್ಲಿಕ್ಕೆ ಆಗದೆ ಇದ್ದವ್ರನ್ನು ಕೂಡ ನಾವು ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ನಮ್ಮ ಮಾಧ್ಯಮ ಮಿತ್ರರ ಗಮನಕ್ಕೆ ನಾವು ಎಸ್ ಎಸ್ ಎಲ್ ಸಿಯಲ್ಲೂ ಕೂಡ ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ಹೆಚ್ಚಿನ ಸಂಸ್ಥೆಯವರು ಎಸ್ ಎಸ್ ಎಲ್ ಸಿಯಲ್ಲಿ ರಿಸ್ಕ್ ತಗೊಳ್ಳೋದಿಲ್ಲ, ನಾವು ಎಸ್ ಎಸ್ ಎಲ್ ಸಿಯಲ್ಲೂ ಕೂಡ ಅಡ್ಮಿಷನ್ ಅನ್ನ ಮಾಡ್ಕೊಂಡಿದ್ದೇವೆ. ತುಂಬಾ ಪುವರ್ ಸ್ಟೂಡೆಂಟ್ಸ್, ನಾವು ಎಂಟ್ರೆನ್ಸ್ ಎಕ್ಸಾಮ್ ಮಾಡಿದಾಗ ಅವರ ಪೇಪರ್ ಕೂಡ ಇದೆ ಇವತ್ತು ನಮ್ಮಲ್ಲಿ, ನಾಲ್ಕು ಐದು ಮಾರ್ಕ್ಸ್ ತೆಗೆದಿದ್ದಾರೆ ನಮ್ಮ ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ. ಅಂತ ವಿದ್ಯಾರ್ಥಿಗಳನ್ನು ಕೂಡ ನಾವು ಎಸ್ ಎಸ್ ಎಲ್ ಸಿಗೆ ಡೈರೆಕ್ಟ್ ಅಡ್ಮಿಷನ್ ಮಾಡಿಕೊಂಡು ಇಷ್ಟೊಂದು ಅಭೂತಪೂರ್ವವಾದಂತ ರಿಸಲ್ಟ್ ಅನ್ನ ನಾವು ಪ್ರೊಡ್ಯೂಸ್ ಮಾಡಿದ್ದೇವೆ. ಇದ್ರ ಹಿಂದೆ ದೊಡ್ಡ ಶಕ್ತಿಯಾಗಿ ನಮ್ಮೆಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರ ಶ್ರಮ ಇದೆ. ಅದ್ರ ಜೊತೆಗೆ ವಿದ್ಯಾರ್ಥಿಗಳು ನಮ್ಮ ಏನು ಆ, ಒಂದು ಪ್ಲಾನ್ ಏನಿದೆ, ನಮ್ಮ ಏನು ಆಕ್ಷನ್ ಪ್ಲಾನ್ ಏನಿದೆ ಅದಕ್ಕೆ ಸರಿಯಾಗಿ ವಿದ್ಯಾರ್ಥಿಗಳು ಕೂಡ ಎಫರ್ಟ್ ಹಾಕಿದ್ದಾರೆ. ಹಾಗಾಗಿ ಈ ಮಟ್ಟದ ಒಂದು ಸಾಧನೆ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಪ್ರಾವ್ಯ ಇವತ್ತು ಸ್ಟೇಟಿಗೆ ಥರ್ಡ್ ರ್ಯಾಂಕ್ ಬಂದಿದ್ದಾಳೆ. ಅವಳು ನಮ್ಮ ಹಾಸ್ಟೆಲ್ನಲ್ಲಿರುವ ವಿದ್ಯಾರ್ಥಿನಿ, ನಮ್ಮ ಹಾಸ್ಟೆಲ್ನಲ್ಲೇ ಇದ್ಕೊಂಡು ಅವಳು ಇವತ್ತು ಈ ಸಾಧನೆಯನ್ನ ಮಾಡಿದ್ದಾಳೆ. ಅದು ಕೂಡ ಒಂದು ವಿಶೇಷವಾದದ್ದು. ತುಮ್ ಸುಮಾರು ನಮ್ಮ ಇವತ್ತು ಹೆಚ್ಚಿನ ವಿದ್ಯಾರ್ಥಿಗಳು ಇವತ್ತು ಒಳ್ಳೆ ಸಾಧನೆ ಮಾಡುವ ವಿದ್ಯಾರ್ಥಿಗಳೆಲ್ಲರೂ ಕೂಡ ನಮ್ಮ ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ಇದ್ದವರು. ಸೊ ಹಾಗಾಗಿ ಆ, ಈ ಒಂದು ರಿಸಲ್ಟ್ ನ ಹಿಂದೆ ನಮ್ಮೆಲ್ಲರ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರ ಅವಿರತ ಶ್ರಮ ಇದೆ ಅನ್ನೋದನ್ನ ಒತ್ತಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನನಗೆ ನನ್ನ ರಿಸಲ್ಟ್ಸ್ ಬಗ್ಗೆ ತುಂಬಾ ಕಾನ್ಫಿಡೆನ್ಸ್ ಇತ್ತು. ಯಾಕಂದರೆ ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರು, ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಸ್, ನನ್ನ ಪೇರೆಂಟ್ಸ್ ನಂಗೆ ತುಂಬಾ ಸಪೋರ್ಟ್ ಮತ್ತು ಎಂಕರೇಜ್ ಮಾಡಿದ್ದಾರೆ. ನಾನು ಅದರಲ್ಲೂ ನಾನು ಹಾಸ್ಟೆಲ್ ವಿದ್ಯಾರ್ಥಿನಿ ಆಗಿರೋದ್ರಿಂದ ನಮ್ಗೆ ಬೆಳಗ್ಗೆ ಒನ್ ಅವರ್ ಸ್ಟಡಿ ಅವರ್ಸ್, ಆಮೇಲೆ ಸ್ಕೂಲ್ ಸ್ಕೂಲಲ್ಲಿ ಕೂಡ ಸಂಜೆ ಸಿಕ್ಸ್ ಓ ಕ್ಲಾಕ್ ತನಕ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಟೀಚರ್ಸ್ ನಮ್ಮ ನಮ್ಮ ಜೊತೆನೇ ಇದ್ದು ನಮ್ಮ ಜೊತೆನೇ ಎಲ್ಲ, ಅಂದರೆ ಕ್ಲಾಸ್, ಅಂದರೆ ವೀಕ್ಲಿ ಲೈಕ್ ಒಬ್ರೊಬ್ರು ಟೀಚರ್ಸ್ ಒಂದೊಂದು ದಿನ ಇರ್ತಿದ್ರು, ಅವ್ರು ಸ್ಟೇ ಆಗ್ತಿದ್ರು. ಅವ್ರ ಮನೆ ಎಷ್ಟೇ ದೂರ ಇದ್ದರೂ ಕೂಡ ಸಿಕ್ಸ್ ಓ ಕ್ಲಾಕ್ ತನಕ ನಮ್ಮ ಜೊತೆನೇ ಇದ್ದು ನಮಗೆ ಆ ಚಾಪ್ಟರ್ಸ್ನೆಲ್ಲ ಚೆನ್ನಾಗಿ ರಿವಿಷನ್ ಮಾಡ್ತಿದ್ರು ಮತ್ತು ನಮ್ಮ ಡೌಟ್ಸ್ ಏನೇ ಇದ್ದರೂ ಎಲ್ಲರೂ ಕ್ಲಿಯರ್ ಮಾಡ್ತಿದ್ರು. ಈವನ್ ಹಾಸ್ಟೆಲಿಗೆ ಹೋದ್ಮೇಲೆ ಕೂಡ ಅಲ್ಲಿ ನಮ್ಗೆ ತುಂಬ ರೆಸಿಡೆನ್ಷಿಯಲ್ ಟೀಚರ್ಸ್ ಫೆಸಿಲಿಟಿ ಇದೆ, ಆಮೇಲೆ ಎಜುಕೇಟೆಡ್ ವಾರ್ಡನ್ಸ್ ಇದ್ದಾರೆ. ನಮ್ಮ ಡೌಟ್ಸ್ನೆಲ್ಲ ಅವ್ರ ಜೊತೆ ಕೂಡ ನಾವು ಕ್ಲಿಯರ್ ಮಾಡ್ಕೋಬೋದಿತ್ತು. ನಮಗೀಗ ಸ್ಕೂಲಲ್ಲೆಲ್ಲಾದರೂ ಕೇಳೋಕ್ಕೆ ಅಂದರೆ ಸರಿ ಅನಿಸಿಲ್ಲ ಅಂದರೆ ನಮ್ಗೆ ಹಾಸ್ಟೆಲಲ್ಲಿ ಕೂಡ ರೆಸಿಡೆನ್ಷಿಯಲ್ ಟೀಚರ್ಸ್ ಇದ್ದಾರೆ. ಟೆನ್ ತರ್ಟಿ ತನಕ ಅಲ್ಲೂ ಸ್ಟಡಿ ಅವರ್ಸ್ ಆಗ್ತಿತ್ತು. ಮತ್ತು ನಮಗೆ ಎಕ್ಸಾಮ್ ಟೈಮಲ್ಲಿ ಯಾವುದೇ ರೀತಿ ಪ್ರೆಷರ್ ಹಾಕಿಲ್ಲ. ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಅವರಾಗಿರ್ಬೋದು, ಟೀಚರ್ಸ್ ಕಡೆಯಿಂದ ಆಗಿರಲಿ, ಎಲ್ಲೂ ನಮ್ಗೆ ಪ್ರೆಷರ್ ಬಿದ್ದಿಲ್ಲ. ಸೊ ಕಾನ್ಫಿಡೆನ್ಸಿಂದ ನಾನು ನನ್ನ ಎಕ್ಸಾಮ್ಸ್ ಅಟೆಂಡ್ ಮಾಡಿ ಈ ಒಂದು ರಿಸಲ್ಟ್ ಬಂದಿದೆ ನನಗೆ ಇವತ್ತು. ಸುಜ್ಞಾನ್ ಎಜುಕೇಷನಲ್ ಟ್ರಸ್ಟ್ ಇನ್ನು ಸುಜ್ಞಾನ್ ಪಿ ಯು ಕಾಲೇಜಲ್ಲಿ ನಾನು ನನ್ನ ಎಜುಕೇಷನ್ ಅಂದರೆ ಪಿ ಯು ಸಿ ಕಂಟಿನ್ಯೂ ಮಾಡ್ತಿದ್ದೀನಿ. Because ಇಲ್ಲಿ ನೀಟ್ ಕೋಚಿಂಗ್ ತುಂಬ ಚೆನ್ನಾಗಿದೆ ಅಂತ ನಂಗೆ ನಂಬಿಕೆ ಇದೆ. ಸೊ ನಾನು ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡಿ ಎಮ್ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಆಗಬೇಕಂತ ಆಸೆ ಇದೆ.
ರಿಸಲ್ಟ್ ಬಗ್ಗೆ ತುಂಬ ಹೆಮ್ಮೆ ಇದೆ. ಮತ್ತು ಇಲ್ಲಿ ಕೂಡ ತುಂಬ ಮುಂದುವರಿಸುವಂತೆ ಮಾಡಿದ್ದಾರೆ. ಇಲ್ಲಿ ಹತ್ತಕ್ಕಿಂತ ಜಾಸ್ತಿ ಪ್ರಿಪ್ರೇಟ್ರಿಯನ್ನು ಮಾಡುವುದರಿಂದ ನಮಗೆ ಸಿಲೆಬಸ್ ಮೇಲೆ ಗ್ರಿಪ್ ಸಿಗುವಂತಾಯಿತು. ಮತ್ತು I I T NEET foundation ಕ್ಲಾಸಸ್ಸಿಂದ ನಮಗೆ ಟ್ರಿಕಿ ಕ್ವಶನ್ಸ್ ಎಲ್ಲ ತುಂಬ ಸುಲಭ ಆಗಿ ಸಾಲ್ವ್ ಮಾಡುವಂತೆ ಆಯಿತು. ನಾನು ಮೆಡಿಕಲ್ ಮಾಡ್ಬೇಕಂತ ಆಸೆ ಇದೆ.
ಬಗ್ಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಸ್ಕೂಲಲ್ಲಿ ಕೂಡ ತುಂಬ ಸಪೋರ್ಟಿವ್ ಆಗಿ ನಮಗೆ ಎಜುಕೇಷನ್ ಕೊಡಿಸಿದ್ದಾರೆ. ಟೀಚರ್ಸ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನಮಗೆ ತುಂಬ ಒಂದು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಗೈಡ್ ಮಾಡಿ ನನಗೆ ಇಷ್ಟೊಂದು ಮಾರ್ಕ್ ತೆಗಿಲಿಕ್ಕೆ ಸಾಧ್ಯವಾಯಿತು. ಅದು ಅಲ್ಲದೆ ನಮಗೆ ಯಾವುದೇ ಡೌಟ್ ಇದ್ದರೂ ಕೂಡ ಯಾವ ಟೀಚರ್ಸ್ ಹತ್ರ ಕೇಳಿದ್ರು ಅವ್ರು ಅದೇ ಮೂಮೆಂಟಲ್ಲಿ ಕ್ಲಾರಿಫೈ ಮಾಡ್ತಿದ್ರು. ಹಾಗೆ ಮತ್ತು I I T NEET foundation courses ಕೊಡೋದು ಕೊಡೋದ್ರಿಂದ ಕೂಡ ನಮಗೆ ಅಪ್ಲಿಕೇಶನ್ ಬೇಸ್ ಕ್ವಶನ್ಸ್ನ ಸಾಲ್ವ್ ಮಾಡೋದು ಕೂಡ ಹೆಲ್ಪ್ ಆಯಿತು. ಹಾಗೆ ಇಲ್ಲಿನ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ರು.
ನಿಮ್ಮ ಕನಸೇನು?
ಸೈನ್ಸ್ ತಗೊಂಡು ನೀಟ್ ಬರೆಯುವ ಕನಸು, ಮೆಡಿಕಲ್ ಫೀಲ್ಡ್.
ಬಗ್ಗೆ ತುಂಬ ಖುಷಿ ಆಗ್ತಿದೆ. ಪೇರೆಂಟ್ಸ್, ಟೀಚರ್ಸ್, ಮ್ಯಾನೇಜ್ಮೆಂಟ್ ಎಲ್ಲ ತುಂಬ ಸಪೋರ್ಟ್. ನಾನು ಮೆಡಿಕಲ್ ಮಾಡಬೇಕು.
ಯಾವ್ಯಾವ ಜಿಲ್ಲೆ ಅಂತ ನನ್ಗೆ ಹೆಸರು ಹೇಳಲಿಕ್ಕೆ ಕಷ್ಟ ಆಗ್ಬೋದು. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಇಪ್ಪತ್ತಾರು ಜಿಲ್ಲೆಗಳಿಂದ ವಿದ್ಯಾರ್ಥಿಗಳಿದ್ದಾರೆ ಸರ್. ಈಗಾಗಲೇ ನಮ್ಮ ಅಡ್ಮಿಷನ್ ಪ್ರೊಸೆಸ್ಗಳೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಸರ್. ಇಪ್ಪತ್ತಾರು ಜಿಲ್ಲೆಗಳಿಂದ ಇವತ್ತು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಗೆ ಬಂದಿದ್ದಾರೆ. ನಮ್ಮ ಸಂಸ್ಥೆಯ ಮೇಲೆ ಭರವಸೆಯನ್ನು ಇಟ್ಟು ಇಲ್ಲಿ ವಿದ್ಯಾಭ್ಯಾಸಕ್ಕೆ ಆಗಮಿಸಿದ್ದಾರೆ ಸರ್.
ಅದು ಮಾಡ್ಬೋದು, ಗೊತ್ತಿಲ್ಲ.
ಬಿ ಬಿ ಎಸ್ ಮಾಡಿ I A S ಮಾಡ್ಬೋದು.
ಅದು U P S C exam ಅನ್ನು ಬರಿಬೋದು.
ಅದು ಪಿ ಯು ಸಿ ಸ್ವಲ್ಪ ಗೈಡ್ ಮಾಡ್ತಾ ಇದ್ದೀವಿ.
I A S I P S ಬಗ್ಗೆ ಸ್ವಲ್ಪ ಗಮನ ಕೊಡಿ.
ಇಲ್ಲ, ನಾನು ಚಿಕ್ಕವಳಿದ್ದಾಗಿಂದಲೂ ಎಂ ಬಿ ಬಿ ಎಸ್ ಮಾಡಬೇಕಂತ ತುಂಬ ಕನಸನ್ನು ಇಟ್ಕೊಂಡಿದ್ದೆ.
ಹೌದು, ಮಾಡ್ತೀವಿ.
ಅದರಲ್ಲೂ ನಮ್ಮ ಸುಜ್ಞಾನ್ ಪಿ ಯು ಕಾಲೇಜಲ್ಲಿ ಒಳ್ಳೆ ನೀಟ್ ಕೋಚಿಂಗ್ ಫೆಸಿಲಿಟೀಸ್ ಇದೆ. ಸೊ ಅದು ಆ ಫೀಲ್ಡಲ್ಲಿ ಹೋಗೋಣ ಅಂತ ಆಸೆ ಇತ್ತು ನಂಗೆ ಚಿಕ್ಕವಳಿದ್ದಾಗಿಂದ.
ಆ ಎಲ್ಲ ಸರ್ಕಾರಿ ಶಾಲೆಗಳಿಗೂ ನಾವು ವಿಸಿಟ್ ಅನ್ನು ಕೊಟ್ಟಿದ್ದೇವೆ. ನಮ್ಮ ಶಾಲ್ ನಮ್ಮ ಕಾಲೇಜಿನ ವತಿಯಿಂದ ನಮ್ಮ ಕಂಪ್ಲೀಟ್ ತಂಡ ಹೋಗಿ ಪ್ರತಿ ಸರ್ಕಾರಿ ಶಾಲೆಗಳಲ್ಲಿ, ನಮ್ಮ ಸಾಧ್ಯವಾದಷ್ಟು ಸರ್ಕಾರಿ ಶಾಲೆಗಳಿಗೆ ನಾವು ವಿಸಿಟ್ ಕೊಟ್ಟಿದ್ದೇವೆ. ನಮ್ಮ ಅಡಾಪ್ಷನ್ ಸ್ಕೀಮ್ಗಳ ಬಗ್ಗೆ ಅವರಿಗೆ ಡೀಟೇಲ್ಡ್ ಆಗಿ ಅವರಿಗೆ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೇವೆ. ಈಗಾಗಲೇ ತುಂಬಾ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿ ಅಡ್ಮಿಷನ್ ಅನ್ನು ಮಾಡ್ಕೊಂಡಿದ್ದಾರೆ. ಸೊ ಅವರಿಗೆ ನಮ್ಮ ವತಿಯಿಂದ ಏನನ್ನೆಲ್ಲ ಬೆನಿಫಿಟ್ ಅನ್ನು ಕೊಡ್ಲಿಕ್ಕಾಗತ್ತೆ, ನಾವು ಅದನ್ನು ಅವರಿಗೆ ಕೊಡ್ತೇವೆ.
ನಾನು ಒಂದು ಒಂದು ರಿಚ್ ಎಕ್ಸ್ಪೀರಿಯನ್ಸ್, ಒಂದು ದೊಡ್ಡ ಸಂಸ್ಥೆಯಲ್ಲಿ ನಾವು ಈ ಫೀಲ್ಡಲ್ಲಿ, ಎಜುಕೇಷನ್ ಫೀಲ್ಡಲ್ಲಿ ರಿಚ್ ಎಕ್ಸ್ಪೀರಿಯನ್ಸ್ ಇದ್ದು ನನ್ನ ಊರು ಕುಂದಾಪುರ. ಹಾಗಾಗಿ ನಾನು ಕುಂದಾಪುರದಲ್ಲಿ ಇವತ್ತಿನ ಕಾಲಕ್ಕೆ ಬೇಕಾಗುವ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಸೈನ್ಸ್ ಆಗಲಿ ಕಾಮರ್ಸ್ ಆಗಲಿ ಪಿ ಯು ಸಿ ಮಟ್ಟಿಗೆ, ಮುಂದೆ ಡಿಗ್ರಿ ಆದರೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಇದೆ. ಪಿ ಯು ಸಿ ಆಗುವಾಗ ಇವತ್ತಿನ ಕಾಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಮಕ್ಕಳನ್ನು ಸರಿಯಾಗಿ ಟ್ರೈನ್ ಮಾಡಬೇಕು ಅಂತ ವ್ಯವಸ್ಥೆ ಬೇಕು ಅನ್ನೋ ದೃಷ್ಟಿಯಿಂದ ಕುಂದಾಪುರ ಸಂಸ್ಥೆ ಮಾಡಿದ್ವು. ಅದು ನಾವು ಮೂರು ವರ್ಷದಿಂದ ನಾವು ಕುಂದಾಪುರ ಬಂದ ಮೇಲೆ ನಾವು ಮಾಡಿ ತೋರಿಸ್ತಾ ಇದ್ದೇವೆ, ಕ ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ಮಾಡಲಿಕ್ಕಿದೆ ನಮಗೆ. ನಾವು ಬಂದ ದಾರಿ ಸಣ್ಣದು, ಇನ್ನೂ ಮುಂದೆ ಹೋಗ್ಲಿಕ್ಕೆ ತುಂಬ ದಾರಿ ಇದೆ, ಅಂದರೆ ತುಂಬ ಟೈಮ್ ಇದೆ, ಅದನ್ನು ಮಾಡ್ತಾ ಇದ್ದೇವೆ. ಕಾಂಪಿಟೇಷನ್ ತುಂಬ ಕಷ್ಟ ಯಾರಿಗಾದ್ರೂ. ಬಿಗ್ ಭಯಂಕರ ವೈಡ್ ರೇಂಜ್ ಅದು.
ಅಂದ್ರೆ ಮಾರ್ಕ್ಸ್ ಅನ್ನ ಕ್ರೈಟೀರಿಯಾ ಆಗಿ ಇಟ್ಟಿದ್ದಾರೆ.
ಬಡತನ ಅಂದರೆ ಹೇಗೆ ಕ್ರೈಟೀರಿಯಾ ಫಿಕ್ಸ್ ಮಾಡೋದೇ ಬಡತನದ ಕಷ್ಟ. ಅದ್ರ ಮೇಲೆ ಎಷ್ಟು ಮಕ್ಕಳಿಗೆ ಮಾಡೋದು? ಪಿ ಯು ಸಿಲೆಲ್ಲ ನಮಗೆಲ್ಲ ಪರ್ಮಿಷನ್ ಇರೋದು minimum admission. P C M B ನಾವು ಇರೋದು ಒಂದು ಮೂರು ಕ್ಲಾಸ್ ಪರ್ಮಿಷನ್ ಇರುವಂಥದ್ದು. ಹಾಗಾಗಿ ಅದನ್ನು ಮೆರಿಟ್ ಮೇಲೆ ಕನ್ಸೆಷನ್ ಕೊಡ್ತೇವೆ. ನಾವು ಗೌರ್ಮೆಂಟ್ ಶಾಲೆ ವಿದ್ಯಾರ್ಥಿಗಳಿಗೆ ಹೇಳಿದೆವು, ಗೌರ್ಮೆಂಟ್ ಈಗ ಸರ್ಕಾರಿ ಶಾಲೆ ಹೋಗೋ ವಿದ್ಯಾರ್ಥಿಗಳು ಯೂಶ್ವಲಿ ಒಂದು ಮಿಡ್ಲ್ ಕ್ಲಾಸ್ ಅಥವಾ ಪುವರ್ ಕ್ಲಾಸ್ ಇರ್ಬೋದು, ಎಲ್ಲರೂ ಅಂತ ಹೇಳೋದಿಲ್ಲ ನಾನು. ಅವ್ರಿಗೆ ಗೌರ್ಮೆಂಟ್ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಮೆರಿಟನ್ನು ಕಡಿಮೆ ಇಟ್ಕೊಂಡಿದ್ದೇವೆ. ಬ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಮೆರಿಟಿಗೆ ಇದ್ದ ಮೆರಿಟನ್ನೇ ಕನ್ಸೆಷನ್ ಕೊಡೋದು, ಗೌರ್ಮೆಂಟ್ ಶಾಲೆಗೆ ಇಡಲಿಲ್ಲ, ಕಡಿಮೆ ಮಾರ್ಕಿಗೆ ಇಟ್ಟಿದ್ದೇವೆ. ಆ ಥರ ಕ್ರೈಟೀರಿಯಾದಲ್ಲಿ ನಾವು ಕನ್ಸೆಷನ್ ಕೊಟ್ಟು ಮಾಡೋ ಫೆಸಿಲಿಟಿ ಮಾಡ್ತೀವಿ.
ಹಿಂದೆ
ಪೇರೆಂಟ್ಸ್ ಬನ್ನಿ.
Parent
ಪೇರೆಂಟ್ಸ್
ಬನ್ನಿ. ಸರ್, ಬನ್ನಿ.
ಪೇರೆಂಟ್ಸ್
ಆಯ್ತು.
ಒಬ್ರಾಜ್.
ಬನ್ನಿ.
Wait wait.